ಕಳೆದ ವಾರ ರಾಕಿಂಗ್ ಸ್ಟಾರ್ ಯಶ್ ಅವರು ತಮ್ಮ ಹುಟ್ಟುಹಬ್ಬ ಆಚರಿಸ್ಕೊಂಡ್ರು. ಜನ್ಮದಿನದ ಮಾರನೇ ದಿನ ಅವರು Rebel Star Ambareesh ಮನೆಗೆ ಭೇಟಿ ಕೊಟ್ಟಿದ್ರು. ಇದು ಗೊತ್ತಾದ ಮೇಲೆ Ambareesh ಮತ್ತು ಯಶ್ ಅವರು ಯಾವುದೋ ಒಂದು ಚಿತ್ರಕ್ಕಾಗಿ ರೀಯುನೈಟ್ ಆಗ್ತಿದ್ದಾರೆ ಅಂತ Gandhinagar ದಲ್ಲಿ ಗಾಸಿಪ್ ನಡೀತಾ ಇದೆ ಅಂತೆ. ಅದು ಯಾವ ಚಿತ್ರ, ಏನ್ ಕತೆ ಅಂತ ಗೊತ್ತಿರೋದು ಯಶ್ ಮತ್ತು Ambareesh ಮಾತ್ರ. ಹಾಗಾದ್ರೆ ಯಶ್ ಅವರು Ambareesh ಜೊತೆ ಆಕ್ಟ್ ಮಾಡ್ತಾರೆ ಅಂತೀರಾ? ಕಾಲ ಕೂಡ ಬಂದ್ರೆ ಆದ್ರೂ ಆಗ್ಬಹುದು. ಹೇಗಿದ್ರು ಕೆ ಮಂಜು ನಿರ್ಮಾಣದಲ್ಲಿ ಯಶ್ ಅವ್ರ ಹೊಸ ಸಿನಿಮಾ ಸೆಟ್ಟೇರಿದೆ. ಚಿತ್ರದ ತಾರಾಬಳಗ ಇನ್ನೂ ಫೈನಲ್ ಆಗಿಲ್ಲ. ಸದ್ಯದಲ್ಲೇ ಈ ಚಿತ್ರದ ಶೂಟಿಂಗ್ ಕೂಡ ಶುರುವಾಗಲಿದೆ. ಚಿತ್ರದ ಪ್ರಮುಖ ತಾರಾಗಣದಲ್ಲಿ Ambareesh ಗೆ ಹೊಂದಾಣಿಕೆ ಆಗುವ ಪಾತ್ರ ಇದ್ರೆ ಅವ್ರು ಆಕ್ಟ್ ಮಾಡಿದ್ರೂ ಮಾಡಬಹುದು. ಇಂಥ ಹಲವು ಪ್ರಶ್ನೆಗಳು Gandhinagar ದವರಿಗೆ ಕಾಡ್ತಾ ಇದೆ ಅಂತೆ. ಅದೇನೇ ಇದ್ರೂ Ambareesh ಅಂದ್ರೆ ಯಶ್ಗೆ ಸಖತ್ ಇಷ್ಟ ಅಂತೆ. ಹುಟ್ಟುಹಬ್ಬದ ಪ್ರಯುಕ್ತ ಅವ್ರ ಆಶೀರ್ವಾದ ಪಡೆಯೋದಕ್ಕೂ ಹೋಗಿರ್ಬೋದಲ್ವಾ? ನಿಜ ಜೀವನದಲ್ಲಿ ಅತ್ಯಾಪ್ತರಾಗಿರೋ ಯಶ್ ಮತ್ತು Ambareesh ಅವರು ಡ್ರಾಮಾ ಸಿನಿಮಾದ ನಂತರ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ಜೊತೆಯಾಗಿ ಬಂದ್ರೆ ಅವ್ರ ಅಭಿಮಾನಿಗಳಿಗಂತೂ ಖುಷಿಯೋ ಖುಷಿ. ಈ ಥರ ಗಾಸಿಪ್ಗಳು ಮತ್ತು ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು Subscribe ಮಾಡ್ಲಿಕ್ಕೆ ಮರಿಬೇಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ. Sandalwood Central ಈ ಚಾನಲ್ನ ನೀವು ನೋಡ್ತಾ ಇದ್ದೀರಾ. ನೀವೆಲ್ಲರೂ Subscribe ಮಾಡಿ, ಈ ಚಾನಲ್ನ ಜಾಸ್ತಿ ನೋಡಿ. Thank you.